Vishwa Bharathi ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇತ್ತೀಚೆಗೆ ಧರ್ಮಸ್ಥಳದ ಪಾವಿತ್ರ್ಯತೆಯ ನಾಶಕ್ಕೆ ಕೆಲವು ಸಮಾಜಘಾತಕ ಶಕ್ತಿಗಳು ಕೈ ಜೋಡಿಸಿವೆ. ಕೊಲೆಯಾದ ಹೆಣ್ಣು ಮಗಳು ಸೌಜನ್ಯಗೆ ನ್ಯಾಯ ಸಿಗಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು. ಆದರೆ ಸೌಜನ್ಯಳ ಕೊಲೆ ಪ್ರಕರಣದ ದಿಕ್ಕು ತಪ್ಪಿಸುವ ಕೆಲಸವನ್ನ ಕೆಲವು ಸಮಾಜಘಾತಕರು ಮಾಡ್ತಾ ಇದ್ದಾರೆ. ಈಗಾಗಲೇ ಸರ್ಕಾರ SIT ರಚಿಸಿ ಧರ್ಮಸ್ಥಳದಲ್ಲಿ ಕೊಲೆಯಾದವರ, ಊತಿಟ್ಟವರ ಶವಗಳ ಶೋಧ ಕಾರ್ಯ ನಡೆಸಿದ್ರು, ಯಾವುದೇ ಸುಳಿವು ಪತ್ತೆಯಾಗಿಲ್ಲ. ಆದ್ದರಿಂದ ಇದೆಲ್ಲ ಸುಳ್ಳು ಎಂಬುದು ಪತ್ತೆಯಾಗಿದೆ. ಹಾಗಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಉಳಿವಿಗಾಗಿ ಯಲಹಂಕದಿಂದ ಧರ್ಮಸ್ಥಳಕ್ಕೆ ಕಾರ್ ರ್ಯಾಲಿ ಹೊರಡ್ತಾ ಇದ್ದೇವೆ ಅಂತ ಯಲಹಂಕ ಶಾಸಕರಾದ ವಿಶ್ವನಾಥ್ರವರು ತಿಳಿಸಿದ್ದಾರೆ. ಇವತ್ತು ಬೆಳಗ್ಗೆ 6:30ಕ್ಕೆ ಯಲಹಂಕದಿಂದ ನೂರಾರು ಕಾರುಗಳು ಧರ್ಮಸ್ಥಳದತ್ತ ಹೊರಟಿವೆ. ಈ ಬಗ್ಗೆ ಶಾಸಕರು ಏನು ಹೇಳ್ತಾರೆ, ಬನ್ನಿ ಕೇಳೋಣ.
ನಿಧಾನ ಬನ್ರಿ, ಯಾರು ಕೂಡ ವೇಗವಾಗಿ ಹೋಗುವಂಥ ಅವಶ್ಯಕತೆ ಇಲ್ಲ. ಓವರ್ಟೇಕ್ ಮಾಡುವಂಥದ್ದು ಮಾಡಬಾರ್ದು. ಒಂದೊಂದು ಗಾಡಿಗೂ ಡಿಸ್ಟೆನ್ಸ್ ಹಿಂದೆನೇ ಇರ್ತಾರೆ ಅಲ್ಲಿ. ಅವ್ನು ಬ್ರೇಕ್ ಹೊಡೆದ್ರೆ ಇವನೋಗಿ ಹೊಡಿತಾನೆ. 50 ಅಡಿ ದೂರ ಇರಿ, ಏನಾಗ್ತದೆ? ನೂರಾರು ಕಿಲೋಮೀಟರ್ ರಸ್ತೆ ಐತೆ ಅದ್ರ ಕಡೆಗೆ. ಇವತ್ತು 400-500 ಗಾಡಿಗಳು ಅಂತಂದರೆ ಸುಮಾರು ಇದು 4-5 ಕಿಲೋಮೀಟ್ರು ರ್ಯಾಲಿ ಇರ್ತದೆ. MLA ಮುಂದಕ್ಕೆ ಹೋಗಿ ಏನೋ ಮಾಡ್ಕೊಂಬಿಟ್ಟವನೆ ಅಂತ ನೋಡೋಕ್ಕೆ ಅಂತೇಳಿ ಬರೋದು. ದಯವಿಟ್ಟು ಎಲ್ಲೂ ಹೋಗಲ್ಲ ನಾವು. ಇದನ್ನು ವ್ಯವಸ್ಥಿತ ಮಾಡಿರಿ. ಮತ್ತು ಇನ್ನೊಂದು ಭಾಳ ಪ್ರಮುಖವಾಗಿರ್ತಕ್ಕಂಥದ್ದು, ನಾವು ಎಲ್ಲಿ ಹೋಗ್ತೀವಿ, ವೆಹಿಕಲ್ ಎಲ್ಲಿ ನಿಲ್ಲಬೇಕು ಅಲ್ಲೇ ನಿಲ್ಲಬೇಕು. ಪಾರ್ಕಿಂಗ್ ಎಲ್ಲ ಬಾರ್ ಮುಂದೆ ನಿಲ್ಲಿಸ್ಬಿಡೋದು, ಭಗವದ್ಧ್ವಜ ಇಟ್ಬಿಟ್ಟು ಧರ್ಮಸ್ಥಳ ಉಳಿಸಿ ಅಂತ ಹೇಳ್ಬಿಟ್ಟು. ಅದ್ರ ಮುಂದೆ ಅಪ್ಪಿತಪ್ಪಿ ನಿಲ್ಲಿಸ್ಬೇಡ್ರಿ. ಇಲ್ಲಿಂದ ಹೋಗಿ ನಾವು ಬೆಂಗಳೂರಿಗೆ ವಾಪಸ್ ಬರೋವರೆಗೂ ಕೂಡ ಎಲ್ಲೂ ಒಂದು ಚೂರ ಆಪಾದನೆ ಬರಬಾರ್ದು. ಯಾರನ್ನ ಸಿಕ್ಕಿದ್ರೆ ಅದನ್ನೇ ರೆಕಾರ್ಡ್ ಮಾಡ್ತಾ ಇರ್ತಾನೆ. ಉಳ್ಕೆ ನಾನು ನೆಲಮಂಗಲ ಮಾತಾಡ್ತೀನಿ. ದಯವಿಟ್ಟು ತಾವೆಲ್ಲ ಕೂಡ ಈಗ ಗಾಡಿಗಳನ್ನ ಹತ್ತಿ ಗಾಡಿ ಸ್ಟಾರ್ಟ್ ಮಾಡೋಣ.
ನಮ್ಮ ಕ್ಷೇತ್ರದಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಧರ್ಮಸ್ಥಳವನ್ನು ಉಳಿಸಿ ಧರ್ಮಸ್ಥಳದ ಜೊತೆಯಲ್ಲಿ ನಾವು ಅಂತಕ್ಕಂಥ ಘೋಷಣೆಯೊಂದಿಗೆ ನೂರಾರು ಕಾರುಗಳಲ್ಲಿ ನಾವು ರ್ಯಾಲಿಯಲ್ಲಿ ಹೊರಡ್ತಾ ಇದ್ದೀವಿ. ಸೊ ನಮ್ಮ ಎಲ್ಲ ಕಾರ್ಯಕರ್ತರು ಬೆಳಗ್ಗೆ 6 ಗಂಟೆಗೆ ಸಿಂಗನಾಯಕನಹಳ್ಳಿಯ ನಿತ್ಯೋತ್ಸವ ಚೌಟ್ರಿ ಹತ್ರ ತಾವು ಬರಬೇಕು. ಅಲ್ಲಿಂದ ಹೊರಟು ನಾವು ಧರ್ಮಸ್ಥಳಕ್ಕೆ ಹೋಗ್ತೀವಿ. ಅಲ್ಲಿ ಸ್ವಾಮಿಯ ದರ್ಶನವನ್ನು ಮಾಡಿ ನಾವು ಸಂಕಲ್ಪವನ್ನು ಮಾಡಬೇಕು. ಇವತ್ತು ಏನು ಅಂದರೆ, ಒಂದು ಹೆಣ್ಣು ಮಗಳ ವಿಚಾರವನ್ನು ಇಟ್ಕೊಂಡು ಆ ಕೇಸನ್ನು ದಾರಿ ತಪ್ಪಿಸಿ ಅದರ ನೆಪದಲ್ಲಿ ಇವತ್ತು ಧರ್ಮಸ್ಥಳದ ಪಾವಿತ್ರ್ಯತೆಗೆ ಕೆಲವರು ಧಕ್ಕೆಯನ್ನು ತರ್ತಾ ಇದ್ದಾರೆ. ಮಂಜುನಾಥ ಸ್ವಾಮಿಗೆ ಅಪಪ್ರಚಾರ ಮಾಡ್ತಾ ಇದ್ದಾರೆ, ಅಪಚಾರವನ್ನು ಮಾಡ್ತಾ ಇದ್ದಾರೆ. ಇದನ್ನು ನೋಡಿಕೊಂಡು ನಾವು ಹಿಂದೂಗಳು ಸುಮ್ಮನೆ ಇರೋಕ್ಕಾಗೋದಿಲ್ಲ ಅಂತೇಳಿ ತೀರ್ಮಾನವನ್ನು ತಗೊಂಡು ಇವತ್ತು ನಾವು ರ್ಯಾಲಿಯಲ್ಲಿ ಹೋಗ್ತಾ ಇದ್ದೀವಿ.
ನೀವಿನ್ನೂ @Vishwabharati24 news ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.